ಮನೇಲೇ ಇರುವ ವಸ್ತು ಇದ್ದರೆ ಸಾಕು, ಎಷ್ಟು ಚೆನ್ನಾಗಿ ಬರುತ್ತೆ. ಈ ರೀತಿ ಮಾಡಿಬಿಟ್ರೆ ಎಲ್ಲ ಹೇರು ಬಂದುಬಿಡತ್ತೆ. ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ಬೋದು. ಎಷ್ಟು ಗ್ಲೋ ಆಗಿ ಕಾಣುತ್ತೆ, ಸೂಪರಾಗಿ ಗ್ಲೋ ಸ್ಕಿನ್ ಆಗಿದೆ. ಈ ರೀತಿ ಅಪ್ಲೈ ಮಾಡಬೇಕು. ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಫೇಸಲ್ಲಿರುವ ಬೇಡದೆ ಇರೋ ಹೇರನ್ನು ಹೇಗೆ ರಿಮೂವ್ ಮಾಡೋದು ಅಂತ ತೋರಿಸ್ತೀನಿ. ನನ್ನ ಫೇಸ್ ನೋಡಿ ಎಷ್ಟು ಗ್ಲೋ ಆಗಿ ಕಾಣುತ್ತೆ ಅಲ್ವಾ. ನಾನು ಅಪ್ಲೈ ಮಾಡಿಕೊಂಡು ಒಳ್ಳೆ ರಿಸಲ್ಟ್ ಬಂದ ಮೇಲೆ ನಿಮಗೆ ಈ ವಿಡಿಯೋ ಈ ವಿಡಿಯೋ ಮಾಡ್ತಾ ಇರೋದು, ಓಕೆನಾ. ನೋಡಿ, ನೈಸಾಗಿ ವೈಟ್ ವೈಟಾಗಿದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ. ಇದು ಒಂದರಲ್ಲೇ ಮೂರು ನಾಲ್ಕು ಉಪಯೋಗ ಇದೆ, ಓಕೆನಾ. ಅದೆಲ್ಲವೂ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಹಾಗೆ ಕೆಲವೊಬ್ಬರಿಗೆ ನೋಡಿ, upperlip ಬಂದರೆ ಕೆಲವೊಬ್ಬರಿಗೆ ಸಾಮಾನ್ಯವಾಗಿ ಇಲ್ಲೆಲ್ಲ ವೇಸ್ಟ್ ಹೇರ್ ಬರುತ್ತೆ, ಅಂದರೆ ಹಾರ್ಮೋನು ಇಂಬ್ಯಾಲೆನ್ಸಿಂದ ಬರುತ್ತೆ, ಇಲ್ಲೆಲ್ಲ ಬಂದಿರುತ್ತೆ. ಕೆಲವೊಬ್ಬರಿಗೆ ಚಿಕ್ಕ ಚಿಕ್ಕದಾಗಿಯೂ ಇರುತ್ತೆ, ಅದನ್ನು ರಿಮೂವ್ ಮಾಡ್ಬೋದು ಒಂದು. ಇನ್ನು ಇಲ್ಲಿಂದ ಇಲ್ಲಿ ನಿಮಗೆ ಹೇರ್ ಬಂದಿರತ್ತೆ ಅಲ್ವಾ, ಹಾಗೆ ಈ ಹೇ ತಲೆಗೆ ಮತ್ತು ಐಬ್ರೋಗೆ ಇಲ್ಲಿ ಗ್ಯಾಪೇ ಇರಲ್ಲಲ್ವ, ಈ ಐಬ್ರೋಗೆ ಈಚೆಗೆ ಆಚೆಗೆ ಇಲ್ಲಿ ಮಧ್ಯೆ ಗ್ಯಾಪ್ ಇರಲ್ಲಲ್ವ, ಅದನ್ನೆಲ್ಲ ನಾವು ರಿಮೂವ್ ಮಾಡ್ಬೋದು. ಪಾರ್ಲರಿಗೆ ಹೋದರೆ ಏನು ಮಾಡ್ತಾರೆ ಗೊತ್ತಾ, ಥ್ರೆಡ್ಡಿಂದ ತೆಗೀತಾರೆ. ಇದು ಥ್ರೆಡ್ ಬಾಯಿಂದ ಕಚ್ಕೊಂಡು ಹೇಗೆ ಹೇಗೆ ಮಾಡಿ ತೆಗೀತಾರಲ್ವ, ಅದೇನು ಹತ್ತಿರದಿಂದ ತೆಗಿಬೇಕಾಗತ್ತೆ. ಕೆಲವೊಂದು ಸಲ ಅದೇನಾಗತ್ತೆ, ಅವ್ರು ಬಾಯಿಯಿಂದ ಮಾಡೋದಲ್ವ, ಬಾಯಿಯಿಂದ ಕಚ್ಕೊಂಡು ಕಚ್ಕೊಂಡು ತೆಗಿತಾರೆ. ಆವಾಗ ಏನಾಗುತ್ತೆ, ಅಲರ್ಜಿ ಆಗುತ್ತೆ ಕೆಲವೊಬ್ಬರಿಗೆ, ಓಕೆನಾ. ಬಾಯಿಂದ ಸ್ಮೆಲ್ ಬಂದರೆಲ್ಲ ಒಂದು ರೀತಿ ಆಗುತ್ತೆ ಅಲ್ವಾ. ಹಾಗೆ ಏನು ಗೊತ್ತಾ, ಕೆಲವೊಂದು ಮಷೀನ್ ಬಂದಿದೆ, ಬ್ಲೇಡ್ ಥರ ಹೀಗೆ ತೆಕ್ಕೊಳ್ಳೋದೆಲ್ಲ ಬಂದಿದೆ ಅಲ್ವಾ. ಅದರಿಂದ ನಾವು ತೆಕ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಅದು ಒಂದು ಬಂದಿರುತ್ತಲ್ವ, ಒಂದು ಬಂದಲ್ಲೇ ನಾಲ್ಕು ಐದು ಬಂದಿರುತ್ತೆ ಅಲ್ವಾ. ಥ್ರೆಡ್ಡಿಂದ ತೆಗೆದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಓಕೆನಾ, ಅಲರ್ಜಿ ಆಗುತ್ತೆ ಅಷ್ಟೇ. ಹಾಗೆ ನಾವು ಇದೇ ಹೋಮ್ ಮೇಡ್ ಕ್ರೀಮ್ ನಾವು ಬಳಸಿದಾಗ ಏನಾಗುತ್ತೆ, ಅದು ಪೂರ್ತಿ ಹೋಗುತ್ತೆ, ಓಕೆನಾ, ಒಂದು ಸಲ ಹೋಗುತ್ತೆ. ಹಾಗೆ ಅದು ಮತ್ತು ಹುಟ್ಟಿ ಬರಲಿಕ್ಕೆ ಕೊಡಲ್ಲ, ಮತ್ತೊಮ್ಮೆ ಹುಟ್ಟಿ ಬರಲ್ಲ, ಓಕೆನಾ, ಆ ರೀತಿ ಆಗತ್ತೆ.
ಆ ರೀತಿ ಆಗುತ್ತೆ, ಹುಟ್ಟಿ ಬರಲಿಕ್ಕೆ ಕೊಡಲ್ಲ, ಕ್ರಮೇಣವಾಗಿ ಅದು ನಿಂತೋಗತ್ತೆ, ಈ ರೀತಿ ಆಗುತ್ತೆ. ಅದಕ್ಕೆ ಹೋಮ್ ಮೇಡ್ cream ಬೆಸ್ಟ್ ಅಂತ ನಾನು ಹೇಳ್ತೀನಿ. ಇವತ್ತೊಂದು ಕ್ರೀಮನ್ನು ರೆಡಿ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ, ಒಳ್ಳೆ ರಿಸಲ್ಟು ಕೂಡ ಬರುತ್ತೆ. ಸ್ಕಿನ್ನಂತೂ ತುಂಬ ಗ್ಲೋ ಆಗಿ, ಬ್ರೈಟ್ನಿಂಗ್ ಆಗಿ, ಶೈನಿಂಗ್ ಆಗಿ ಕಾಣುತ್ತೆ, ಓಕೆನಾ? ತುಂಬ ಸ್ಮೂತ್ ಆದ ಸ್ಕಿನ್ ಆಗುತ್ತೆ, ಓಕೆನಾ? ಇದು ಒಂದೇ ಅಲ್ಲ, ಈ ಮೂರು ನಾಲ್ಕು ಉಪಯೋಗ ಇದೆ, ಓಕೆನಾ? ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ನಾನು ಯಾವ ರೀತಿ ಕ್ರೀಮನ್ನು ರೆಡಿ ಮಾಡಬೇಕು, ಹಾಗೆ ಯಾವ ರೀತಿ ನಾವು ಅಪ್ಲೈ ಮಾಡಬೇಕು ಅಂತ ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ಹಾಂ ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ಬರುತ್ತೆ, ನೋಡ್ಬೋದು, ಸಪೋರ್ಟ್ ಮಾಡಿ, ಓಕೆನಾ? ನೀವು ಪೂರ್ತಿ ವಿಡಿಯೋ ನೋಡಿದರೆ ನಿಮ್ಗೆ ಅರ್ಥ ಆಗತ್ತೆ ಏನನ್ನು ಯೂಸ್ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕು, ಹೇಗೆ ರಿಮೂವ್ ಮಾಡಬೇಕು ಅಂತ, ಓಕೆನಾ? ಹಾಗೆ ಏನು ಗೊತ್ತಾ, ಇದೇ ರೀತಿ ನಾವು ಪಾರ್ಲರಲ್ಲಿ ಮಾಡ್ತಾರಲ್ವ, ವ್ಯಾಕ್ಸ್ ಹಾಕಿ ತೆಗಿತಾರೆ. ಅಂದರೆ ಬೇಡದೆ ಇರೋ ಹೇರನ್ನು ತೆಗೆಯುವಾಗ ಅವರು ವ್ಯಾಕ್ಸನ್ನು ಹಾಕ್ತಾರೆ. ಅದು ಕೂಡ ಹೋಮ್ ಮೇಡ್ ವ್ಯಾಕ್ಸೇ ಇರುತ್ತೆ ಅಲ್ವಾ. ಅದೇನು ಮಾಡ್ತಾರೆ, ವ್ಯಾಕ್ಸ್ ಹಾಕ್ತಾರೆ, ಸ್ವಲ್ಪ ಒಣಗಿರುತ್ತಲ್ವ, ವ್ಯಾಕ್ಸ್ ಪೇಪರ್ ಅಂತ ಬರುತ್ತೆ, ಅದನ್ನು ಹೀಗೆ ಒತ್ಕೊಂಡು ಹೀಗೆ ತೆಗಿತಾರೆ ಅಲ್ವಾ. ಇದು ಅದೇ ರೀತಿಯೇ, ಓಕೆನಾ? ಹೀಗೆ ಎತ್ತಿ ಹೀಗೆ ಒತ್ತಿ ತೆಗಿಯಲ್ಲ ಅಷ್ಟೇ, ಹೀಗೆ ತೆಗೆದ್ಕೊಂಡು ಬಿಟ್ಟರೆ ಅದು ಹೋಗಿರುತ್ತೆ ಕ್ರಮೇಣ ಕ್ರಮೇಣ ಅದು ಮತ್ತು ಹುಟ್ಟಿ ಬರಲ್ಲ, ಓಕೆನಾ? ಈ ರೀತಿ ಆಗುತ್ತೆ. ನೀವು ಒಂದ್ಸಲ ನೋಡಿ ಟ್ರೈ ಮಾಡಿ, ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ಬನ್ನಿ ಹಾಗಾದರೆ ಶುರು ಮಾಡೋಣ.
ಒಂದು ಬೌಲನ್ನು ತಗೋಬೇಕು. ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕು ಅಂದರೆ, ನಿಮಗೆ ಕುತ್ತಿಗೆಗೆ ಹಿಂಭಾಗಕ್ಕೆಲ್ಲ ಅಪ್ಲೈ ಮಾಡಬೇಕು ಅಂದರೆ ಜಾಸ್ತಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಹಳದಿ ಪೌಡರನ್ನು ಹಾಕೋಬೇಕು. ಹಾಗೆ ನಾನಿಲ್ಲಿ ಸ್ವಲ್ಪ ಹಾಲನ್ನು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಬಿಸಿ ಬಿಸಿಯಾಗಿರಬೇಕು. ಹಾಲನ್ನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕ್ತೀನಿ. ಇವಿಷ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ಬಿಸಿ ಹಾಲಲ್ಲಿ ಸಕ್ಕರೆ ಬೇಗ ಕರಗತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಹೇಳಿರುವ ಪ್ರಕಾರ ಇದೇ ಅಳತೆಯಲ್ಲಿ ಮಾಡ್ಕೊಳ್ಳಿ. ತುಂಬ ನೀರು ಥರ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು. ನೋಡಿ ಆಯಿತು. ಇನ್ನೂ ಒಂದು ವಸ್ತು ಹಾಕಬೇಕು. ಅಕ್ಕಿ ಹಿಟ್ಟು, ನೈಸಾಗಿರುವ ಅಕ್ಕಿ ಹಿಟ್ಟನ್ನು ನಾವು ಹಾಕಬೇಕಾಗತ್ತೆ. ಅರ್ಧ ಟೇಬಲ್ ಸ್ಪೂನನ್ನು ಹಾಕ್ತೀನಿ. ನಾವು ಮನೇಲಿ ರೊಟ್ಟಿ ಮಾಡಲಿಕ್ಕಂತ ಮಾಡಿಸ್ಕೊ ಬರ್ತೀವಿ ಅಲ್ವಾ, ನೈಸಾಗಿರುತ್ತೆ ನೋಡಿ ಅದು, ಸ್ವಲ್ಪನೂ ತರಿ ತರಿ ಇರಬಾರ್ದು. ಆ ರೀತಿ ಅಕ್ಕಿ ಹಿಟ್ಟನ್ನು ಅರ್ಧ ಟೇಬಲ್ ಸ್ಪೂನ್ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ ಈ ರೀತಿ ರೆಡಿ ಆಯಿತು. ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಅದು ಸ್ವಲ್ಪ ತಣ್ಣಗಾಗತ್ತೆ, ಪರವಾಗಿಲ್ಲ, ಓಕೆನಾ.
ಒಂದು ಎರಡು ನಿಮಿಷ ಬಿಟ್ಟು ಅಪ್ಲೈ ಮಾಡ್ಬೋದು, ಅಥವಾ ಒಂದು ಹತ್ತು ನಿಮಿಷ ಬಿಟ್ಟು ಅಪ್ಲೈ ಕೂಡ ಮಾಡ್ಬೋದು. ತಣ್ಣಾಯಿತು ಅಂತ ಬೇಜಾರು ಇಲ್ಲ, ಓಕೆನಾ? ತಣ್ಣಾದರೂ ಪರವಾಗಿಲ್ಲ. ನೋಡಿ, ಈ ರೀತಿ ಜೆಲ್ಲ ಥರ ರೆಡಿ ಆಯಿತು ಅಂದರೆ ಇದೊಂದು ವ್ಯಾಕ್ಸ್ ಥರ ರೆಡಿ ಆಗತ್ತೆ, ಓಕೆನಾ? ವ್ಯಾಕ್ಸ್ ಅಂತಲೇ ಹೇಳ್ಬೋದು. ವ್ಯಾಕ್ಸು ರೆಡಿ ಆಯಿತು. ಸಕ್ಕರೆಯಿಂದ ಮಾಡಿರ್ತೀವಿ ಅಲ್ವಾ, ಅಂಟಂಟಾಗಿ ಬರುತ್ತೆ ಇದು. ಸಕ್ಕರೆ ಬಿಸಿ
ಮೊದಲೇ ಏನು ಮಾಡಬೇಕು ಗೊತ್ತಾ, ನಮ್ಮ ಫೇಸಲ್ಲಿ ಎಲ್ಲೆಲ್ಲಿ ಹೇರು ಇದೆ ಅಂತ ನೋಡ್ಕೋಬೇಕು. ಆದರೆ ಕೆಲವೊಬ್ಬರಿಗೆ upperlip ಇಲ್ಲೆಲ್ಲ ಇರುತ್ತೆ ಅಲ್ವ, ಅಲ್ಲೇ ಮೊದಲೇ ಅಪ್ಲೈ ಮಾಡೋಣ. ದಪ್ಪ ಮಾಡಿ ಅಪ್ಲೈ ಮಾಡಬೇಕು, ಓಕೆನಾ? ಇದು ಕೇವಲ ಹೇರು ರಿಮೂವ್ ಮಾಡೋದು ಒಂದೇ ಅಲ್ಲ, ನಮ್ಮ ಸ್ಕಿನ್ನು ಕೂಡ ತುಂಬ ಸಾಫ್ಟ್ ಆಗುತ್ತೆ, ಓಕೆನಾ? ಶೈನಿಂಗ್ ಬರುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ. ನಾನು ತೋರಿಸ್ತೀನಿ, ಎಲ್ಲ ಕಡೆಯೂ ಅಪ್ಲೈ ಮಾಡ್ಬೋದು. ಹಾಗೆ ಐಬ್ರೋಗೆ ಬೇಡ, ಐಬ್ರೋಗೆ ಯಾಕೆ ಬೇಡ ಅಂದರೆ ಅದು ಮತ್ತೆ ಅಂದರೆ ಇದ್ದ ಹೇರ್ ಹೋಗ್ಬಿಡುತ್ತೆ, ಓಕೆನಾ? ಐಬ್ರೋಗೆ ಬೇಡ, ನಾನು ತೋರಿಸ್ತೀನಿ. ಅಂದರೆ ಇದು ಏನು ಗೊತ್ತಾ, ಕೇವಲ ರಿಮೂವ್ ಮಾಡೋದಷ್ಟೇ ಅಲ್ಲ, ನಮ್ಮ ಸ್ಕಿನ್ನು ಕೂಡ ಚೆನ್ನಾಗಿರತ್ತೆ ಅಂತ, ಓಕೆನಾ? ತುಂಬ ಬ್ರೈಟಾಗಿ ಶೈನಿಂಗಾಗಿ ಕಾಣುತ್ತೆ, ತುಂಬ ಲುಕ್ಕಾಗಿ ಕಾಣುತ್ತೆ. ಅದಕ್ಕೆ ನಾನು ಎಲ್ಲ ಕಡೆಯೂ ಅಪ್ಲೈ ಮಾಡ್ತೀನಿ. ಒಂದಿಷ್ಟಕ್ಕೆ ಅಪ್ಲೈ ಮಾಡಿದರೆ ಅಷ್ಟೇನು ಚೆನ್ನಾಗಿರಲ್ಲಲ್ವಾ. ಹಾಗೆ ನಾನು ಕ್ರೀಮು ಕೂಡ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ನಿಮಗೇನು ಈ ಕಡೆ ಎಲ್ಲ ಅಪ್ಲೈ ಮಾಡಲ್ಲ ಅಂದರೆ, ನಿಮಗೆ upperlip ಕಡೆ ಇಲ್ಲಿ ಇಲ್ಲಿ ಈ ಕಡೆ ಆ ಕಡೆ ಹೇರ್ ಇದೆ ಅಂದರೆ ಅಲ್ಲಷ್ಟೇ ನೀವು ಸ್ವಲ್ಪ ಮಾಡ್ಕೋಬೋದು. ನಾನು ಇದೇ ರೀತಿ ಅಂದರೆ ನಾನು ಹೇಳಿರೋ ರೀತಿಯಲ್ಲೇ ಮಾಡಿ ನೀವು, ಓಕೆನಾ? ಇದೇ ರೀತಿಲಿ ನಾನು ಹೇಳಿದ್ದೀನಿ ಅಲ್ವಾ, ಎಷ್ಟೆಷ್ಟು ಪ್ರಮಾಣ ಹಾಕಬೇಕು ಅಂತ ನೋಡಿ. ನೀವು ಒಂದು ಸಲ ಟ್ರೈ ಮಾಡಿ, ನಿಮ್ಗೆ ಗೊತ್ತಾಗತ್ತೆ ರಿಸಲ್ಟ್ ಹೇಗಿದೆ ಅಂತ. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ಸ್ವಲ್ಪ ಜಾಸ್ತಿ ಇದೆಯಲ್ವ, ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಅಲ್ವಾ. ಹಾಗೆ ಇದು ಡೆಡ್ ಸ್ಕಿನ್ನು ಹೊರಟೋಗುತ್ತೆ. ಎಷ್ಟೋ ದಿನದ್ದು ಸತ್ತೋಗಿರೋ ಸ್ಕಿನ್ ಇರುತ್ತೆ ಅಲ್ವಾ, ಅಲ್ಲಲ್ಲೇ ಇರುತ್ತೆ. ಏನು ಅಂದರೆ ಮುಖಕ್ಕೆ ಏನು ಇದೇ ಇರಲ್ಲ, ಅಂದರೆ ಏನು ಹೇಳ್ತಾರೆ, ಆರೈಕೆ ಎಲ್ಲ ಇರಲ್ಲ ಅಲ್ವಾ. ಅನ್ ಆವಾಗ ಏನಾಗುತ್ತೆ, ಡೆಡ್ ಸ್ಕಿನ್ನು ಸ್ಟಾರ್ಟ್ ಆಗಿಬಿಡುತ್ತೆ ಅಲ್ವಾ. ಅದಕ್ಕೆ ಈ ರೀತಿ ನಾವು ಬೆ ಅಂದರೆ ಈ ರೀತಿ ನಾವು ಹೋಮ್ಮೇಡ್ ಕ್ರೀಮೆಲ್ಲ ಯೂಸ್ ಮಾಡ್ತಾಯಿದ್ರೆ ನಮ್ಮ ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ನೂ ಇರಲ್ಲ. ನೋಡಿ, ನಾನು ಇಷ್ಟು ಅಪ್ಲೈ ಮಾಡಿಕೊಂಡೆ ಸಾಕು. ಮೂಗಿಗೆ ಈ ಕಡೆ ಎಲ್ಲ ಅಪ್ಲೈ ಮಾಡ್ಕೋಬೇಕು.
ನೋಡೋಣ, ಇದು ಸ್ವಲ್ಪ ಒಣಗಬೇಕು, ಓಕೆನಾ? ಅಂದರೆ ಸ್ವಲ್ಪ ಅಂದರೆ ಒಣಗಿರಬೇಕು, ಗಟ್ಟಿಯಾಗಿ ಒಣಗಿರಬೇಕು, ಓಕೆನಾ? ಗಟ್ಟಿ ಆಗಬೇಕು ನಾವು, ಅಂದರೆ ಇದು ಸಕ್ಕರೆ ಹಾಕಿರ್ತೀವಿ ಅಲ್ವಾ, ಒಣಗಿಬಿಡತ್ತೆ ಅದು. ಇದೆ, ಇನ್ನೂ ಇದೆ. ನಾನು ಮಾಡಿರೋದು ಸ್ವಲ್ಪ ಜಾಸ್ತಿ ಆಯಿತು. ನಿಮಗೇನಾದರೂ ಕುತ್ತಿಗೆ ಹಿಂಭಾಗ ಅಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ ಅಲ್ವಾ, ಅಲ್ಲೆಲ್ಲ ಅಪ್ಲೈ ಮಾಡಿ. ಯಾ ಯಾವುದಕ್ಕೂ ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಓಕೆ, ನಾನು ಸಾಕೀಗ ಇಷ್ಟೇ ಒಣಗಲಿ ಅಲ್ವಾ, ನಿಮ್ಗೆ ತೋರಿಸ್ಲಿ ತೋರಿಸ್ತೀನಿ ಈಗ ನಾನು. ಈ ರೀತಿ ಅಪ್ಲೈ ಮಾಡ್ಕೊಬಿಟ್ರೆ ಆಯಿತು. ಹೇರು ಏನಾಗುತ್ತೆ, ಕಿತ್ಕೊಂಡು ಬರುತ್ತೆ, ಹಾಗೆ ಮತ್ತು ಹುಟ್ಟಿ ಬರೋಲ್ಲ, ಮತ್ತು ಹುಟ್ಟಲಿಕ್ಕೆ ಬಿಡಲ್ಲ, ಅಂದರೆ ಮತ್ತು ಹುಟ್ಟಿ ಬರಲಿಕ್ಕೆ ಬಿಡಲ್ಲ, ಓಕೆನಾ? ನೋಡಿ ಇಷ್ಟು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಡ್ರೈ ಆಗಲಿ, ಸ್ವಲ್ಪ ಡ್ರೈ ಆಗಲಿ ಅಂದರೆ ಒಂದು ಹತ್ತು ನಿಮಿಷ ಕಾಯಬೇಕು, ಓಕೆನಾ? ಕಾಯೋಣ ಅಲ್ವಾ?
ಹತ್ತು ನಿಮಿಷಕ್ಕೆ ಡ್ರೈ ಆಗಿಬಿಟ್ಟಿದೆ. ಈಗ ಒಂದು ಬಟ್ಟೆಯ ಸಹಾಯದಿಂದ ತೆಗಿಬೇಕು. ಅಂದರೆ ಚೆನ್ನಾಗಿರುವ ಬಟ್ಟೆಯನ್ನು ತೊಕ್ಕೋಬೇಕು, ಅದು ಒದ್ದೆ ಮಾಡ್ಕೋಬೇಕು, ಓಕೆನಾ? ಒದ್ದೆ ಮಾಡಿಕೊಂಡು ಈ ರೀತಿ ಗಟ್ಟಿಯಾಗಿ ಒತ್ತಬೇ ಒತ್ತುಕೊಂಡು ತೆಗಿಬೇಕು. ಅಂದರೆ ಎಷ್ಟು ಗಟ್ಟಿಯಾಗಿ ಒತ್ತಲಿಕ್ಕಾಗತ್ತೆ ಅಷ್ಟು ಗಟ್ಟಿಯಾಗಿ ಈ ರೀತಿ ಎಳೆದು ಎಳೆದು ತೆಗಿಬೇಕು. ಆವಾಗ ಏನಾಗುತ್ತೆ ಗೊತ್ತಾ, ಅದು ನಮ್ಮದು ಸ್ಕಿನ್ನಲ್ಲಿ ಅಂದರೆ ಡೆಡ್ ಸ್ಕಿನ್ನೆಲ್ಲ ಇರುತ್ತೆ ಅಲ್ವಾ, ಏನಾದರೂ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಇರುತ್ತೆ ಅಲ್ವಾ, ಕೊಳೆ ಎಲ್ಲ ಕಿತ್ಕೊ ಬಂದುಬಿಡತ್ತೆ. ಹಾಗೆ ಅದ್ರ ಜೊತೆಯೇ ಚಿಕ್ಕ ಚಿಕ್ಕ ಹೇರ್ ಇರುತ್ತೆ ಅಲ್ವಾ, ಅದು ಕೂಡ ಕಿತ್ಕೊಬರುತ್ತೆ, ಓಕೆನಾ? ಹೇರು ಕಿತ್ಕೊಬರುತ್ತೆ. ಅದು ನಾವು ಇದರಲ್ಲಿ ಹಾಲು ಹಾಕಿದ್ದೀವಿ ಅಲ್ವಾ, ಅದು ಏನಾಗುತ್ತೆ, ನಮ್ಮ ಸ್ಕಿನ್ನು ಒಂದು ಸಲ ಓಪನ್ ಆಗಿ ಎಲ್ಲವೂ ಬಿಟ್ಕೊಳ್ಳುತ್ತೆ, ಅಂದರೆ ಸ್ಕಿನ್ನು ಕ್ಲೀನಾಗುತ್ತೆ ಹಾಲಿಂದ. ಹಾಗೆ ನಾವು ಸಕ್ಕರೆಯನ್ನು ಹಾಕಿದ್ದೀವಿ, ಅದು ಕೂಡ ಗಟ್ಟಿಯಾಗಿ ನಮ್ಮ ಸ್ಕಿನ್ನಲ್ಲಿರೋ ಹೇ ಬೇಡದೆ ಇರೋದೆಲ್ಲ ಕಿತ್ಕೊಬರಲಿಕ್ಕೆ ಯೂಸ್ ಆಗುತ್ತೆ. ನಂತರ ಅಕ್ಕಿ ಹಿಟ್ಟು ಗೊತ್ತಲ್ವ ನಮಗೆ, ಅಕ್ಕಿ ಹಿಟ್ಟಿಂದ ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದು ಅಂದರೆ ನಮ್ಮ ಸ್ಕಿನ್ನು ಕ್ಲೀನಾಗಲಿಕ್ಕೆ ಹಾಗೆ ಗ್ಲೋ ಆಗಲಿಕ್ಕೆ ಅಕ್ಕಿ ಹಿಟ್ಟು ತುಂಬ ಬೆಸ್ಟು. ಹಾಲು ಅಷ್ಟೇ, ಹಾಗೆ ಸಕ್ಕರೆನೂ ಅಷ್ಟೇ. ಹಾಗೆ ಹಳದಿ ಪೌಡರ್ ಅಂತೂ ಗೊತ್ತಲ್ವ ನಮ್ಮ ಸ್ಕಿನ್ನಿಗೆ ಎಷ್ಟು ಒಳ್ಳೆಯದು ಅಂತ. ಇದರಿಂದ ಹಳದಿ ಪೌಡರಿಂದ ಏನು ರಿಮೂವ್ ಅಂದರೆ ಹೇರೆಲ್ಲ ರಿಮೂವ್ ಆಗಿಬಿಡತ್ತೆ, ಅಂದರೆ ಅಷ್ಟು ಶಕ್ತಿ ಇರುತ್ತೆ ಅದು. ಏನಾಗುತ್ತೆ, ಆ ಸ್ಕಿನ್ನಿಗೆ ಒಳಗಡೆ ಹೋಗಿ ತಗೊಂಡೋದು ಹೇರೆಲ್ಲ ಸ್ಮೂತಾಗಿ ಕಿತ್ಕೊಂಡು ಬರಲಿಕ್ಕೆ ಯೂಸ್ ಆಗುತ್ತೆ. ಇವು ಇಷ್ಟು ಸೇರಿದಾಗ ನಮ್ಮ ಸ್ಕಿನ್ನಲ್ಲಿರುವ ಹೇರೆಲ್ಲ ಬೇರು ಸಮೇತ ಅದು ಸ್ವಲ್ಪ ಲೂಸಾಗಿ ನಾವು ಹೀಗೆ ಎಳೆದಾಗ ಅದು ಬಂದುಬಿಡತ್ತೆ, ಓಕೆನಾ? ಈ ರೀತಿ ಆಗತ್ತೆ. ನಾವು ಗಟ್ಟಿಯಾಗಿ ಎಳೀಬೇಕು. ಈ ರೀತಿ ಎಷ್ಟು ಗಟ್ಟಿಯಾಗಿ ಎಳೀಲಿಕ್ಕಾಗತ್ತೆ ಅಷ್ಟು ಗಟ್ಟಿಯಾಗಿ ಆ ಕಡೆ ಈ ಕಡೆ ಎಲ್ಲ ಕಡೆ ಒಂದೇ ಇದರಿಂದ ಎಳಿಬಾರ್ದು, ಹಿಂದೆ ಮುಂದೆ ಮಾಡಿ ಎಳೆದು ಎಳೆದು ಈ ರೀತಿ ನಾವು ಅದನ್ನು ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಬಂದುಬಿಡತ್ತೆ ಒಂದು ಸಲ ಒದ್ದೆ ಬಟ್ಟೆಯಲ್ಲಿ. ಎಷ್ಟು ಕ್ಲೀನ್ ಆಗುತ್ತೆ ಗೊತ್ತಾ ಸ್ಕಿನ್ನು. ನೀವು ಈ ರೀತಿ ಮಾಡಿದಾಗ ನಿಮ್ಮ ನಿಮ್ಮ ನಿಮ್ಗೆ ಅನಿಸ್ಬೋದು, ಅಂದರೆ ಹೀಗೆ ಗಟ್ಟಿ ಆದಾಗ ನೋವಾಗ್ಬೋದು, ಏನೂ ಆಗಲ್ಲ, ನೋವಾಗಲ್ಲ, ಏನೂ ಆಗಲ್ಲ. ಚೆನ್ನಾಗಿ ಅದು ಒಂದು ರೀತಿ ನಮ್ಮ ಸ್ಕಿನ್ನು ಏನಾಗುತ್ತೆ, ನಾವು ಪಾರ್ಲರಿಗೆ ಹೋದಾಗೆಲ್ಲ ಯಾವ ರೀತಿ ಎಷ್ಟು ಸಾಫ್ಟಾಗಿ ಬರುತ್ತೆ ಅಲ್ವಾ, ಹೋಗಿ ಹೊರಗಡೆ ಬರುವಾಗ ಅದೇ ರೀತಿ ಆಗುತ್ತೆ. ಹಾಗೆ ಇದರ ನಂತರ ನಾವು ಏನು ಮಾಡಬೇಕು, ಹಾಗೆಯೇ ನೀರಲ್ಲಿ ತೊಳ್ಕೊಬಿಡ್ಬೇಕು. ಚೆನ್ನಾಗಿ ತೊಳ್ಕೊಬಿಟ್ರೆ ಆಯಿತು. ಏನು ಸೋಪು ಏನೂ ಹಾಕಬಾರ್ದು, ಓಕೆನಾ? ಯಾವುದೇ ರೀತಿಯ ಕ್ರೀಮು ಕೂಡ ಅಪ್ಲೈ ಮಾಡ್ಕೋಬಾರ್ದು. ಸ್ವಲ್ಪ ಹೊತ್ತು ಹಾಗೆಯೇ ಬಿಟ್ಟಿಡಬೇಕು, ಒಂದು ಎರಡು ಅವರ್ ಆದರೂ ಬಿಟ್ಟಿಡಬೇಕು. ನಂತರ ಸೋಪಿಂದ ಹೀಗೆ ಕ್ಲೀನ್ ಮಾಡಿಕೊಂಡ್ರೆ ಆಯಿತು, ಅಂದರೆ ಸೋಪಿಂದ ಮುಖ ತೊಳ್ಕೊಂಡ್ರೆ ಆಯಿತು. ನೋಡಿ ರೆಡಿ ಆಯಿತು ನೋಡಿ. ನೀವು ಫಸ್ಟ್ ನೋಡಿದಾಗ ಹೇಗಿತ್ತು, ಈಗ ನೋಡಿ ನನ್ನ ಸ್ಕಿನ್ ಎಷ್ಟು ಗ್ಲೋವಾಗಿ ಕಾಣುತ್ತೆ ಅಲ್ವಾ. ಅಷ್ಟು ಅಂದರೆ ಹಾಲಿಂದ ಮತ್ತು ಅಕ್ಕಿ ಹಿಟ್ಟು, ಹಾಲು ಮತ್ತು ಹಳದಿ ಪೌಡರು, ಸಕ್ಕರೆ ಇವೆಲ್ಲ ಸೇರಿದಾಗ ನಮ್ಮ ಸ್ಕಿನ್ನಿಗೆ ಒಳ್ಳೆ ಸ್ಟ್ರೆಂತ್ ಸಿಗುತ್ತೆ. ಸ್ಕಿನ್ನು ಅಷ್ಟೇ ಗ ಚೆನ್ನಾಗಿ ಬರುತ್ತೆ, ಅಷ್ಟು ಗ್ಲೋವಾಗಿ ಕಾಣುತ್ತೆ, ಕ್ಲೀನ್ ಆಗಿಬಿಡುತ್ತೆ ಸ್ಕಿನ್ನು, ಬೇಡದೆ ಇರೋದೆಲ್ಲ ಹೊರಗಡೆ ಬಂದುಬಿಡುತ್ತೆ ಅಲ್ವಾ. ಹಾಗೆ ಇದು ಇದೇ ರೀತಿ ನಾವು ಏಳು ದಿನ ಇದನ್ನು ಕಂಟಿನ್ಯೂ ಈ ರೀತಿ ಮಾಡಬೇಕಾಗತ್ತೆ, ಓಕೆನಾ. ಕ್ರಮೇಣ ಕ್ರಮೇಣ ನಮ್ಮದಲ್ಲಿ ಬೇಡದೆ ಇರೋ ಹೇರು ಹುಟ್ಟಿ ಬರಲ್ಲ, ಅಲ್ಲೇ ಸತ್ತೋಗ್ಬಿಡತ್ತೆ, ಬೇರು ಸಮೇತ ಸತ್ತೋಗುತ್ತೆ, ಹುಟ್ಟಿ ಬರಲ್ಲ, ಓಕೆನಾ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ. ತುಂಬ ನಾವು ಐಬ್ರೋಗೆ ಮಾತ್ರ ಯೂಸ್ ಮಾಡಬಾರ್ದು, ಓಕೆನಾ. ಐಬ್ರೋ ಎಲ್ಲ ರಿಮೂವ್ ಆಗಿಬಿಡೋದು, ಆ ರೀತಿ ಇದೆ ಇದು, ಪವರ್ ಇದೆ. ಈ ಸೈಡ ಬಾಯಿ ಆ ಕಡೆ ಈ ಕಡೆ ಎಲ್ಲ ಚಿಕ್ಕ ಚಿಕ್ಕ ಹೇರು ಮತ್ತು ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಆಗಿರುತ್ತೆ ನೋಡಿ, ಅದೆಲ್ಲ ಹೊರಟೋಗುತ್ತೆ. ಒಂದು ಸಲ ಟ್ರೈ ಮಾಡಿ ಅದರದ್ದು ರಿಸಲ್ಟ್ ನೋಡಿದ್ರೇ ಗೊತ್ತಾಗೋದು ಅಲ್ವಾ. ತುಂಬ ಚೆನ್ನಾಗಿ.
ನೋಡಿದ್ರಿ ಎಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಆಯ್ತಲ್ವ, ತುಂಬ ಗ್ಲೋವಾಗಿ ಕಾಣುತ್ತೆ. ಸ್ವಲ್ಪ ಟೈಮು ಅಂದರೆ ಹತ್ತು ನಿಮಿಷ ಬೇಕು ಅಷ್ಟೇ ರೆಡಿ ಮಾಡಲಿಕ್ಕೆ. ಒಂದು ಐದು ನಿಮಿಷ ಮನೆಯಲ್ಲೇ ಇರತ್ತೆ ವಸ್ತು, ರೆಡಿ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಒಂದು ರೂಪಾಯಿನೂ ಖರ್ಚಿಲ್ಲ ಅಂತ ಹೇಳ್ಬೋದು. ನಾವೇನು ಅದನ್ನು ಇನ್ನೂ ನಮಗೆ ಏನು ಗೊತ್ತಾ, ನಾವೀಗ ಬಟ್ಟೆಯಿಂದ ತೆಗೆದ್ರೆ ಬೆಸ್ಟ್ ಅಂದರೆ ಒತ್ತಿ ಒತ್ತಿ ತೆಗಿತೀವಿ ಅಲ್ವಾ, ಬಂದುಬಿಡತ್ತದು. ಚಿಕ್ಕ ಚಿಕ್ಕ ಹೇರೆಲ್ಲ ಇದ್ದರೂ ಬಂದು ಬಂದು ಬಿಡತ್ತೆ, ಕ್ರಮೇಣ ಅದು ಉದುರು ಹೋಗುತ್ತೆ, ಓಕೆನಾ. ಒಂದೇ ಸಲ ನಮ್ಗೆ ಹೀಗೆ ಹೇಗೆ ಮಾಡಿದಾಗ ಹೀಗೆ ಬಂದು ಬಂತ ಇಲ್ವಾ ಅಂತ ಕಾಣಲ್ಲ, ಓಕೆನಾ? ಸುಳ್ಳು ಹೇಳೋದು ಯಾಕೆ, ಕಾಣಲ್ಲ ಅದು. ಅದು ಹೇಗೆ ನಾವು ಅಪ್ಲೈ ಮಾಡಿದಾಗ ತೆಗಿತೀವಿ ಅಲ್ವಾ, ಉಜ್ಕೊಂಡು ಉಜ್ಕೊಂಡು ತೆಗಿತೀವಿ, ಕ್ರಮೇಣ ಅದು ಒಣಗಿ ಬಿದ್ದೋಗುತ್ತೆ. ಅದು ಅಲ್ಲೇ ಅದು ಹುಟ್ಟಿ ಬರುತ್ತೆ ಅಲ್ವ, ಅದರದ್ದು ಬೇರಲ್ಲೇ ಇದ್ದರೆ ಅಲ್ಲೇ ನಾಶ ಆಗುತ್ತೆ ಅಷ್ಟೇ. ಹಾಗೆ ಅದು ಮತ್ತೆ ಹುಟ್ಟಿ ಬರಲ್ಲ, ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ, ಓಕೆನಾ? ಒಂದು ಸಲ ಟ್ರೈ ಮಾಡಿ. ಇದೇ ರೀತಿ ತುಂಬ ರೀತಿಲಿ ನಾವು ಹೋಮ್ ಮೇಡ್ ಕ್ರೀಮನ್ನು ಬಳಸಿ ನಮ್ಮದು ಬೇಡದೆ ಹೇರು ಹೇರು ಅಂದರೆ ವೇಸ್ಟ್ ಹೇರನ್ನು ನಾವು ರಿಮೂವ್ ಮಾಡ್ಬೋದು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಯಾರಿಗಾದರೂ ಯೂಸ್ ಆಗ್ಬೋದು. ಈಗಂತೂ ತುಂಬ ಮಂದಿಗೆ ಬೇಡದೇ ಇರೋ ಹೇರು ಆಗತ್ತೆ, ಸಾಧಾರಣ ಎಲ್ರಿಗೂ ಅಂದರೆ ತೊಂಬತ್ತು ಪರ್ಸೆಂಟ್ ಆಗತ್ತೆ ಅಲ್ವಾ? ಈ ರೀತಿ ನಾವು ಮಾಡ್ತಾ ಬಂದಾಗ ಅದು ಹೋಗೇ ಬಿಡುತ್ತೆ, ನಿಂತ್ಕೊಬಿಡತ್ತೆ. ಅಂದರೆ ಅದು ಹುಟ್ಟಿನೂ ಬರಲ್ಲ, ಬೆಳೆಯಲ್ಲ, ಬೆಳೀಲಿಕ್ಕೆ ಕೊಡಲ್ಲ, ಓಕೆನಾ? ಅಂಥವ್ರಿದ್ದರೆ ನೀವು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಅಕ್ಕ ತಂಗಿ ಯಾರಾದರೂ ಇದ್ದರೆ ವಿಡಿಯೋವನ್ನು ಶೇರ್ ಮಾಡಿ, ಯೂಸ್ ಆಗ್ಬೋದು ಅಲ್ವಾ? Thank you. Video ನೋಡಿದೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.